ಪರಿಸರ ಸಂರಕ್ಷಣೆಗೆ ಸದಾ ಹೊಂದಿಲ್ಲೊಂದು ಚಟುವಟಿಕೆ ನಡೆಸುವ ಮೂಲಕ ಪರಿಸರ ಕಾಳಜಿ ತೋರಿಸುವ ದಂತವೈದ್ಯ ಡಾಕ್ಟರ್ ಸುಂದರಗೌಡ ಅವರು ತಮ್ಮ ತೋಟದಲ್ಲಿ ಕಪಿಚೇಷ್ಟೆ ಮಾಡುವ ಮಂಗಗಳ ನಿಯಂತ್ರಣಕ್ಕೆ ಕೈಗೊಂಡ ಯೋಜನೆಯಿಂದ ಪ್ರಾಣಿ ಮೇಲಿನ ಕಾಳಜಿ ಎಲ್ಲರಿಗೂ ಮಾದರಿಯಾಗಿದೆ. ಎತ್ತ ನೋಡಿದರತ್ತ ಕುರುಚಲು ಕಾಡು, ಅದರಲ್ಲಿ ದೃಷ್ಟಿಬೊಟ್ಟಿನಂತೆ ಹಚ್ಚ ಹಸಿರಿನ ಸುಂದರ ತೋಟ. ಇದು ಬಿಕ್ಕಿಮನೆ ಎಸ್ಟೇಟ್ ಪರಿಸರ. ಈ ಸುಂದರ ತೋಟದಲ್ಲಿ ನಾನಾ ಬಗೆಯ ಮರಗಳು, ಬಟ ಬಯಲಾದ ಪರಿಸರದಲ್ಲಿ ಬೆಳೆದು ನಿಂತಿರುವ ತೋಟದೆಡೆಗೆ ಆಕರ್ಷಿತರಾದ ಮಂಗಗಳು ಲಗ್ಗೆ ಇಟ್ಟು ತಮ್ಮ ಮಂಗನಾಟವನ್ನ ತೋರಿಸುತ್ತಿವೆ. ಇದರಿಂದ ಬೆಳೆದು ನಿಂತ ಗಿಡಮರಗಳು ಹಾಳಾಗುತ್ತಿವೆ. ಬೇರೆ ಕಡೆಗಳಲ್ಲಿ ಯಾವುದೇ ಮಾನವೀಯತೆ ಇಲ್ಲದೆ ನೂರಾರು ಮಂಗಗಳನ್ನ ವಿಷವಿಟ್ಟು ಸಾಯಿಸುತ್ತಾರೆ. ಆದರೆ ಈ ಸಮಸ್ಯೆಗೆ ಪರಿಸರ ಪ್ರೇಮಿ ಡಾಕ್ಟರ್ ಸುಂದರಗೌಡ ಕಂಡುಕೊಂಡ ಪರಿಹಾರವೇ ಸೋಜಿಗ ಎನಿಸುತ್ತದೆ. ತಮ್ಮ ತೋಟಕ್ಕೆ ಲಗ್ಗೆ ಇಡುವ ಮಂಗಗಳನ್ನ ಅವುಗಳಿಗೆ ಯಾವುದೇ ಪ್ರಾಣಾಪಾಯ ಮಾಡದೆ ಹಿಡಿದು ಬೇರೆಡೆಗೆ ಸ್ಥಳಾಂತರಿಸುವ ಯೋಜನೆ ರೂಪಿಸಿದ್ದಾರೆ. ಅದರಂತೆ ಹಲವು ದಶಕಗಳಿಂದ ತಮ್ಮ ತೋಟಕ್ಕೆ ಲಗ್ಗೆ ಇಟ್ಟು ಫಸಲನ್ನ ಹಾಳು ಮಾಡುವ ಮಂಗಗಳಿಗೆ ಬೋನ್ ಹಿಟ್ಟು ಅವುಗಳನ್ನ ಹಿಡಿದು ಚಾರ್ಮಡಿ ಘಾಟಿಗೆ ಬಿಟ್ಟು ಬರುವ ಕೆಲಸ ಮಾಡುತ್ತಿದ್ದಾರೆ. ಇದರಿಂದ ಅವರ ತೋಟಕ್ಕೂ ಯಾವುದೇ ಹಾನಿಯಿಲ್ಲ, ಮಂಗಗಳ ಪ್ರಾಣಕ್ಕೂ ಸಂಚಕಾರವಿಲ್ಲ. ಒಟ್ಟಾರೆಯಾಗಿ ಡಾಕ್ಟರ್ ಸುಂದರಗೌಡರವರ ಪರಿಸರ ಕಾಳಜಿ ಹಾಗೂ ಮಂಗಗಳ ಹಾವಳಿಯಿಂದ ತಮ್ಮ ತೋಟಕ್ಕೆ ರಕ್ಷಣೆ ನೀಡುವ ಯೋಜನೆ ಇತರ ರೈತರಿಗೂ ಮಾದರಿಯಾಗಿದೆ.
ಇದು ಮಂಗಗಳು ನಮ್ಮ ತೋಟದಲ್ಲಿ ಬಂದು ನೆಲೆ ಊರೋದಕ್ಕೆ ಮುಖ್ಯ ಕಾರಣ ಮಲೆನಾಡಲ್ಲಿ ನಿಜವಾದ ಅರಣ್ಯ ನಾಶವಾಗಿರುವುದೇ ಇದರ ಮೂಲ ಕಾರಣವಾಗಿದ್ದು, ಇವತ್ತು ಅರಣ್ಯ ಇಲಾಖೆ ಇರ್ಬೋದು ಅಥವಾ ಖಾಸಗಿಯವರು ಇರ್ಬೋದು, ಮರಗಿಡಗಳನ್ನು ಬೆಳೆಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದು, ಕಾಫಿ ತೋಟದಲ್ಲಿ ಮರಗಳನ್ನು ಪೆನ್ಸಿಲ್ ಥರ ನೆಟ್ಟಗೆ ರೆಕ್ಕೆ ಇಲ್ಲದ ಮರಗಳನ್ನು ಪೆನ್ಸಿಲ್ ಥರ ನಿಲ್ಲಿಸಿರುವ ಕಾರಣ ಯಾವುದೇ ಪ್ರಾಣಿ ಪಕ್ಷಿಗಳು ಅದರಲ್ಲಿ ವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜೀವನ ಸಾಗಿಸಲಿಕ್ಕೆ ಯಾವುದೇ ರೀತಿಯ ಹಣ್ಣು ಹಂಪಲು ಅದರಲ್ಲಿ ಸಿಗದ ಕಾರಣ ಈ ಪ್ರಾಣಿಗಳು ನಮ್ಮ ನಾಡಿಗೆ ಇವತ್ತು ಮುತ್ತಿಗೆ ಹಾಕಿರೋದು ನಿಜವಾಗ್ಲೂ ಶೋಚನೀಯ. ಇದನ್ನು ನಿವಾರಣೆ ಮಾಡಬೇಕಾದ್ರೆ ನಾವು ಮೂರು ಸರ್ತಿ ಈ ಮಂಗಗಳನ್ನು ಇಲ್ಲಿಂದ ಹಿಡಿದು ನಾವು ಚಾರ್ಮಾಡಿಗೆ ಬಿಟ್ಟಿದ್ದೆವು. ಆದರೂ ಪದೇ ಪದೇ ಅವು ನಮ್ಮ ಈ ನಾಡಿಗೆ ಆಕ್ರಮಣ ಮಾಡುವ ಈ ಹಂತದಲ್ಲಿ ನಾವು ಇವತ್ತು ಲಾರೆನ್ಸ್ ಬಾಬು ಅವರ ಸಹಕಾರದಿಂದ ಈ ಗೂಡನ್ನು ತಯಾರಿ ಮಾಡಿ, ಈ ಗೂಡಿನ ಸಹಕಾರದಿಂದ ನಾವು ಮಂಗಗಳನ್ನು ಹಿಡಿದು ಇದನ್ನು ಮುಂದಿನ ದಿನಗಳಲ್ಲಿ, ಮುಂದಿನ ದಿನ ಅಂದರೆ ನಾಳೆನೇ ಇದನ್ನು ಚಾರ್ಮಾಡಿಗೆ ಸಾಗಿಸುವ ಒಂದು ಪ್ರಯತ್ನದಲ್ಲಿದ್ದೀವಿ. ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ಇಲಾಖೆಗೆ ಕೊಟ್ಟಿದ್ದೀವಿ, ಇಲಾಖೆ ಸಹಕಾರನೂ ಕೋರಿದ್ದೀವಿ. ಆಗಿರುವ ನಷ್ಟವನ್ನು ತುಂಬಬೇಕು ಅನ್ನುವಂಥ ಅಪ್ಲಿಕೇಶನ್ ಕೂಡ ಕೊಟ್ಟಿದ್ದೀನಿ. ಯಾಕಂದರೆ ನಮ್ಮ ಮರದಲ್ಲಿರುವ ಎಲ್ಲ ತೆಂಗಿನ ಕಾಯಿಗಳನ್ನು ಉಳಿದು ಉದುರಿಸಿದ್ದಾವೆ, ಅಡಿಕೆ ಸಂಪೂರ್ಣವಾಗಿ ನಾಶ ಆಗಿದೆ. ಇಂಥ ಪರಿಸ್ಥಿತಿ ಪ್ರತಿಯೊಬ್ಬ ರೈತನಿಗೂ ಬಂದಾಗ ಏನಾಗುತ್ತೆ ಅಂದರೆ ರೈತ ಆತ್ಮಹತ್ಯೆ ಮಾಡೋದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲಿ ಅವ್ನು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮ ಮೂಲ ಉತ್ಪತ್ತಿನೇ ನಾಶ ಆದಾಗ ನಾವು ಯಾವ ರೀತಿಯಾದ ಸಾಲ ಸೂಲ ಅಥವಾ ನಮ್ಮ ಇನ್ವೆಸ್ಟ್ಮೆಂಟನ್ನು ಪಡಿಬೇಕು ವಾಪಸ್ಸು ಅನ್ನುವಂಥದ್ದು ಪ್ರಶ್ನಾತೀತ.
ಆ, ಇದು ಬಿಕ್ಕಿಮನೆಯ ಕ್ಷ ಚಿಕ್ಕಮಗಳೂರು ಕ್ಷೇತ್ರದಿಂದ ಇವರು ಡಾಕ್ಟರ್ ಸುಂದರ್ ಗೌಡ ಅವ್ರ ತೋಟದಲ್ಲಿ ಇದ್ದೀವಿ. ಆ, ಇದರಿಂದ ನಾವು ನಾನು ಲಾರೆನ್ಸ್ ಅಂತ, ಇದರಿಂದ ನಿಮಗೆ ಒಂದು ಮೆಸೇಜ್ ಕೊಡೋದೇನೆಂದ್ರೆ, ತುಂಬಾ ಜನ ಆ, ಗನ್ನಿಂದ ಕೋವಿಯಿಂದ ಮಂಗಗಳನ್ನು ಸಾಯಿಸ್ತಾ ಇದ್ದಾರೆ. ದಯವಿಟ್ಟು ಆ ಆ ರೀತಿ ಮಾಡಬೇಡಿ. Humanity humanity in as far as humanity is concerned, ಈ ಮಂಗಗಳಿಗೆ ನಾವು ಈಗ ಬೋನ್ ಮಾಡಿಸಿದೀವಿ, ಇಲ್ಲಿ ನೋಡ್ಬೋದು ನೀವು. ಆ, ಇದು ನಮ್ಮ ಅಣ್ಣ ಸಬಾಸ್ಟಿನ್ ಅಂತ ಮಾಡಿರೋದು, J M J steel furniture ಶಿವಮೊಗ್ಗದಿಂದ. So six by three feet ಇದು ಮಾಡಿದೀವಿ. ಆ, ಆ, ಅಲ್ಲಿ ಮಂಗಗಳೀಗ ಒಂದು ಹದಿನೆಂಟು ಮಂಗಗಳು ಹಿಡಿದಿದ್ದೀವಿ, ಜೀವಂತವಾಗಿ ಹಿಡಿದಿದ್ದೀವಿ. ಅದಕ್ಕೆ ಅದು ಅದನ್ನ ಸಾಯಿಸಕ್ಕೆ ನಮಗೆ ಇಷ್ಟ ಇಲ್ಲ. ಜೀವಂತವಾಗಿ ಹಿಡಿದು ಈಗ ಚಾರ್ಮಾಡಿ ಘಾಟಿಗೆ ಹೋಗಿ, ಆ, ಬಿಕ್ಕಿಮನೆಯಿಂದ ಚಾರ್ಮಾಡಿ ಘಾಟಿಗೆ ಒಂದು ನಲ್ವತ್ತು ಕಿಲೋಮೀಟರ್ ಆಗುತ್ತೆ. ಅಷ್ಟು ದೂರ ಹೋಗಿ ನಾವು ಆ ಮಂಗಗಳನ್ನು ಜೀವಂತವಾಗಿ ಬಿಟ್ಟು ಅದಕ್ಕೆ ಒಂದು ಸ್ವತಂತ್ರವನ್ನು ಕೊಡ್ತಾ ಇದ್ದೀವಿ.